ಹರೋ ಶ್ರೀ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತು ಗುಳೇದಗುಡ್ಡ ತಾಲೂಕು ನಾಗರಾಳ ಗ್ರಾಮದಲ್ಲಿ ಶ್ರೀ ಮಂಗಳಾದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಮಾರುತೇಶ್ವರ ನಾಟ್ಯ ಸಂಘ nagaral Sp ಇವರು ಅರ್ಪಿಸುವ ಬ್ರಹ್ಮಾಂಡದಲ್ಲಿ ಕೊಬ್ಬಿ ನಿಂತ ಕರಿಚರಿತೆ ಎಂಬ ನಾಟಕದ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವಂಥ ಒಡೆಯರ್ ಗುರುಗಳೇ ಹಾಗೂ ಹಿರೇಮಠ ಗುರುಗಳೇ, ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ರಾಜಕೀಯ ಧುರೀಣರಾದಂಥ ನಮ್ಮ ಸಂಘ, ಹಾಗೆಯೇ ಈ ಮುಂದೆ ಕುಳಿತಿರುವಂಥ ಎಲ್ಲ ವಾದ್ಯ ವೃಂದದವರೇ, ನಮ್ಮನ್ನೇನು ಡ್ಯಾನ್ಸ್ ಮಾಡ್ರಿ ಮಾಡ್ರಿ ಅಲ್ಲಿ ನಡ್ನಾಡಕ್ಕೆ ಬರ್ತಾರಲ್ಲ, ನಮ್ಮ ಇಂಗ್ಲೀಷ್ ವರ್ಡ ಬೇಕಾದ್ರೆ ನಮಸ್ಕಾರ ಮಾಡ್ರಿ, ಸಾಕಾರ ಬಿಡ್ರಿ ತಲೆ. ಆದ್ರೆ ಪ್ರೀತಿಯಿಂದ ಬೈತೀನಿ, ಮತ್ತು ಸಿಟ್ಟಿಗೆ ಎದ್ದು ಬೈದ್ರೆ ಗದ್ಗೆ ಮಾಡೋ ಮಕ್ಕಳಾದ್ರೆ ನೀವು ನಮ್ಗೆ ಪ್ರೀತಿಯಿಂದ ಬೈತೀನಿ ಅಂತ ಬೈಸ್ಕೊಂತೀರಿ ಅಷ್ಟೆ. ಭಾಳ ಅದ್ಭುತವಾದ ಕಾರ್ಯಕ್ರಮ ಮಾಡ್ರಿ. ಯಾಕಂದ್ರೆ ಇವತ್ತು ನಾನು ಈ ಊರು ಇದೇ ಫಸ್ಟ್ ಬಂದಿರೋದು. ಈ ಸಿಂದಾಳಗೆ ನಮ್ಮ ಮಂಜು ವಿಜಯ್ ನ್ಯೂಸ್ ಅದಲ್ಲ ಅವ ಮತ್ತು ನಮ್ಮ ವಕೀಲ ಎಲ್ಲರೂ ಕೂಡಿ ನಮ್ಮನ್ನು ಬಿಡಲೇ ಇಲ್ಲ. ಇಲ್ರಿ ಭಾಳ ವರ್ಷ ಆತು ನಮ್ಮೂರವ್ರು ಎಲ್ಲ ಹುಡುಗರು ಭಾಳ ಇದು ಮಾಡಾತ್ತವು, ಬರಬೇಕ್ರಿ ಅಂತಂದ್ರೆ. ಇವತ್ತು ಆ್ಯಕ್ಚುಲಿ ನಂದು ಲಿಂಗ್ಸೂರೊಳಗೆ ಇತ್ತು, ದೊಡ್ಡ ಕಾರ್ಯಕ್ರಮ ಇತ್ತು, ರಾಮನವಮಿ ಇದು. ಮ ಪ್ರಮೋದ್ ಮುತಾಲಿಕ್ ಅವರೆಲ್ಲ ಬರ್ತಾಯಿದ್ದಾರೆ. ದೊಡ್ಡ ಕಾರ್ಯಕ್ರಮ ಅಂದ್ರೆ ಒಂದು ಹತ್ತು ಸಾವಿರ ಜನರ ಕಾರ್ಯಕ್ರಮ ಬಿಟ್ಟು ಬಂದೀನಿ ನಾ. ಅದು ಯಾಕಂದ್ರೆ ನಿಮ್ಮಲ್ಲಿರುವಂಥ ಪ್ರೀತಿ ವಿಶ್ವಾಸಕ್ಕೆ ಬಂದೀನಿ ನಾ, ಅದು ಭಾಳ ಮುಖ್ಯ. ಜನ ನೋಡಿ ಬಂದಿಲ್ಲ ನಾನು. ಎಲ್ಲಿ ಪ್ರೀತಿ ವಿಶ್ವಾಸ ಇರುತ್ತೆ ಅಲ್ಲಿ ಸಿದ್ದನಕೊಳ್ಳ ಅಜ್ಜಿರ್ತಾನೆ. ನೀವೇನು ಕೊಡೋದು ಬೇಡ ನಮ್ಗೆ, ಕೊಡೋದು ಬೇಡ ಅಂದ್ರೆ ಮತ್ತೆ ಬಿಟ್ಗಿಟ್ರಿ, ಮತ್ತು ದಾಸೋಹ ನಡೆಸೋದು ಬಂದಾಗಿತ್ತು ನಂದು. ಇವ ನಕರ್ಗೊಂದು ಹೇಳಿಬಿಟ್ಟ, ಸಿದ್ದನಕೊಳ್ಳ ಅಜ್ಜಾರ್ ನಮಸ್ಕಾರ ಮಾಡಿದ ಕೂಡಲೇ ಐದುನೂರು ರೂಪಾಯಿ ಕೊಡ್ತಾರಂತ ಎದೆ ಡಬ್ ಅಂತ ನಂದು. ಮತ್ತು ನಾಳೆ ಎಲ್ಲರೂ ಬಂದು ಮತ್ತು ನಕರ್ಗೊಂದು ಹೇಳಿ ಹೇಳ್ಯಾರ್ರಿ ಐದುನೂರು ಕೊಡ್ರಿ ಅಂದ್ರೆ ಎಲ್ಲಿ ಅಲ್ಲ, ಹೌದಿಲ್ಲ. ನೀವು ನೂರು ರೂಪಾಯಿ ಕೊಟ್ರೆ ತೊಂಬತ್ತು ರೂಪಾಯಿ ಹಂಚ್ತೀನಿ, ಹತ್ತು ರೂಪಾಯಿ ದಾಸೋಹ ನಡೆಸ್ಬೇಕು ನಾನು. ಅರವತ್ತು ವರ್ಷದಿಂದ ಅರವತ್ತು ವರ್ಷಗಳಿಂದ ನಿರಂತರ ಅನ್ನದಾಸೋಹ ನಡೆಸ್ಕೊಂಡ್ ಬಂದವ್ರು ಯಾರಾದ್ರೂ ಇದ್ರೆ ಅದು ನೀವು. ನೀವು ನಿಜವಾದ ಸಿದ್ದಪ್ಪಜ್ಜರು ನನ್ನ ಪಾಲಿಗೆ. ಭಕ್ತರಲ್ಲಿ ದೇವರನ್ನ ಕಾಣೋ ಮಠ ಎಲ್ಲಾದರೂ ಇದ್ರೆ ಅದು ಸಿದ್ದನಕೊಳ್ಳ ಮಠ ಮಾತ್ರ. ಗುಡಿಯಾಗ ದೇವರಿಲ್ಲ, ಭಕ್ತರ ದೇವ್ರತ್ತೀವಿ ನಾವು. ಹಿಂಗಾಗಿ ನಮ್ಮ ಮಠ ಅಂತಾರಾಷ್ಟ್ರೀಯ ಮಠಕ್ಕೆ ಬೆಳೆಸ್ತವ್ರು ಯಾರು ಅಂದ್ರೆ ನೀವು. ಹಾಗೆಯೇ ಕಲಾ ಪೋಷಕ ಮಠ, ಕಲಾವಿದರನ್ನ ಬೆಳೆಸ್ಕೊಂಡು ಬಂದಿದ್ದೀವಿ, ಅದನ್ನು ಉಳಿಸ್ಕೊಂಡು ಹೊಂಟಿದ್ದೀವಿ. ಎಲ್ಲರಿಗೂ ಒಳ್ಳೇದಾಗಲಿ. ಮತ್ತೇನಂತ ಹೇಳ್ಬ ಏನು ಹೇಳ್ಬೇಕನ?
ಹಾಂ, ಅದನ್ನು ಹಬ್ಬಿಸ್ಬಿಟ್ರೆ ಎಲ್ಲ ಕಡೆ ಬೇಗಳವೇ ಆಶೀರ್ವಾದ, ಬೇಗಳವೇ ಆಶೀರ್ವಾದ. ಹಾಂ, ಏನದ ಹಂಗೆ? ಅಲ್ಲ, ನಾನು ಏನರ ಸೀಟ್ಗೆ ಅದು ಬೈದಿದ್ನಿ ಅಂದ್ರೆ ನಾನು ಮೂರು ಪುಣ್ಯತಿಥಿ ಹಾಕಿತ್ತು ಮಕ್ಕಳ. ನಕ್ಕೊಂತ ಬೈತೀನಿ ಅಂತ ನಮ್ಮ ಮನ್ಯಾಗ ಅಪ್ಪ ಹೆಂಗೆ ಬೈತಾರೆ ಹಂಗೆ ಬೈತೀನಿ ಅಷ್ಟೇ. ನಮ್ಮ ಉತ್ತರ ಕರ್ನಾಟಕ ಭಾಷೆ ಗಂಡು ನಾಡಿನ ಮೆಟ್ಟಿದ ಭಾಷೆ ಅದು, ಅದನ್ನು ಮಾತಾಡ್ತೀನಿ ಅಷ್ಟೇ. ನಾ ಬೆಂಗ್ಳೂರಿಗೆ ಹೋದ್ರೆ ಹಂಗೆ ಮಾತಾಡವ. ಯಾಕಪ್ಪ ನಮ್ಮ ಭಾಷೆ ನಾವು ಬಿಟ್ಟು ಕೊಡಬಾರ್ದು. ಇದು ಕರೆಕ್ಟ್ ಐತಿಲ್ಲ ನಾ ಹೇಳೋದು. ಆದ್ರೆ ನನಗೇನು ಖುಷಿ ಆಯ್ತು ಅಂದ್ರೆ ಇಲ್ಲಿ ಯುವಕರು ಎಲ್ಲರೂ ಒಗ್ಗಟ್ಟಾಗಿ ಮಾಡಾಕತ್ತಾರಲ್ಲ, ಅದು ಭಾಳ ಖುಷಿ ಆಯ್ತು. ಆಮೇಲೆ ಯಾರೂ ಎಣ್ಣೆ ಹೊಡೆದಿಲ್ಲ, ಅದೊಂದು ಭಾಳ. ನಾನಂದೆ ಏನೋ ಆತು ಬಿಡ್ಲಿ ಅಂದೆ. ಆಮೇಲೆ ಹೇಳಿದ್ರು ಇಲ್ರಿ ನಮ್ಮೂರಾಗ ಯಾರು ಎಣ್ಣೆ ಹೊಡೆಯಲ್ಲ ಅಂತ ಹೇಳಿದ ಅವ. ನಮ್ಮ ಹಂಗಾರ ಬರ್ತೀನಿ ಆ ತಮ್ಮ ಅಂದೆ. ಕುಡುಕರು ಭಾಳ ಉದ್ಘಾಟನೆ ಮಾಡಿಸ್ತಾರೆ, ನನಗೂ ಕರ್ಕೊಂಡು ಹೋಗಿ. ಕುಡುಕರ ನಾಟ್ಯ ಸಂಘ ಸಾನ್ನಿಧ್ಯ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಅಂತಾರೆ. ನಾವು ಸ್ವಲ್ಪ ಕೊಡ್ರಿಪ್ಪ, ಭಾಳ ಕುಡಿಬೇಡ್ರಿ, ಟಂಕ್ ಅಂತ ಅನ್ನಿಸ್ಬರ್ತೀನಿ ನಾನು. ಏನು ಮಾಡೋದು ಮತ್ತೆ, ಅದಿಲ್ಲ ಅವ್ರಿಗೆ ಗತಿ ಇಲ್ಲ, ನಮ್ಗೆ ದಿಕ್ಕಿಲ್ಲ ಅನ್ನಂಗೆ ಆಗೈತೆ ನಮ್ಮದು ಒಳೆ. ಆದ್ರೆ ಏನಪ್ಪ, ಕಲೆ ಎಲ್ಲಾದರೂ ಉಳ್ದೈತೆ ಅಂದ್ರೆ ಉತ್ತರ ಕರ್ನಾಟಕದಾಗ ರಂಗಭೂಮಿ ಉಳಿದಿದ್ದು ಉತ್ತರ ಕರ್ನಾಟಕದಲ್ಲಿನೇ. ಈ ಸಿನಿಮಾದೊಳಗೆ ನೀವು ನೋಡ್ಬೋದು, ಸಿನಿಮಾದೊಳಗೆ ಅಲ್ಲಿ ಕಟ್ ಆ್ಯಂಡ್ ಟೇಕ್ ಇರ್ತೈತಿ, ಕಟ್ ಮತ್ತು ಟೇಕ್. ಇಲ್ಲಿ ಕಟ್ ಟೇಕ್ ಇರಂಗಿಲ್ಲ, ಡೈರೆಕ್ಟ್ ಇರ್ತೈತಿ. ಅದಕ್ಕೆ ನಿಜವಾದ ಕಲಾವಿದ್ರು ಅಂದ್ರೆ ರಂಗಭೂಮಿ ಕಲಾವಿದರು ಮಾತ್ರ ನಿಜವಾದ ಕಲಾವಿದರು, ಸಿನಿಮಾದವರಲ್ಲ. ಆಮೇಲೆ ಇವ್ರು ಅದಾರ ನೋಡ್ರಿ, ಇವರು ಲೈವ್ ಬಾರ್ಸೋರು, ಇವ್ರು ನಿಜವಾದ ಕಲಾವಿದರು. ಟ್ರ್ಯಾಕ್ನಲ್ಲಿ ಹಾಡೋರು ಎಂದೂ ಕಲಾವಿದರಲ್ಲ. ನಾನು ಕಲಾವಿದ ಅಲ್ಲ, ಟ್ರ್ಯಾಕ್ನಾಗ ಹಾಡ್ತೀನಿ ನಾ. ಆದರೂ ಹತ್ತು ಸಿನಿಮಾ ಮಾಡೀನಿ, ಭಾಳ ಮಾಡಿಲ್ಲ. ಅದ್ರಾಗೂ ಬೇಸರ ತೊಗೊಂಡೋಗಿ ಸಿನಿಮಾದಾಗ ಬೇರೆ ಅಂತೇಳಿ ಅದ್ರಾಗ ಬೇದ ಬರ್ತೀನಿ. ಅಂದ್ರೆ ಏನು ಫಿಲಾಸಫಿ ಏನೋ ಸಮಾಜಕ್ಕೆ ಸಂದೇಶ ಇದ್ರೆ ಬಯಸ್ತಾರೆ, ಸುಮ್ಮ ಸುಮ್ಮ ಬೇಸಂಗಿಲ್ಲ. ಮತ್ತೆ ಅಲ್ಲಿ ಹಂಗೆ ತಿಳ್ಕೊಂಡಿರಿ ನೀವು. ಒಂದು ಸಮಾಜಕ್ಕೆ ಸಂದೇಶ ಅಲ್ಲೇ ಅಂತ ಹೇಳ್ತೀವಿ. ಆಯ್ತು, ಮತ್ತು ಈಗಾಗಲೇ ವೇಳೆ ಭಾಳ ಆಗೈತಿ. ಮತ್ತು ಬಡ ಬಡ ಮೈಕ್ ಕಸ್ಕೊರಿ, ಅಜ್ಜೊಂದು ದಕ್ಷಿಣ ಕೊಟ್ಟು ಕಳ್ಸ್ರೇನು ಮಕ್ಳದ್ರಿ ನೀವು. ನಿಮ್ಮ ನಿಮಗೆ ಚಿಂತೆ, ನಮ್ಮ ನಮಗೆ ಚಿಂತೆ. ಏನು ಮಾಡ್ಬೇಕು ಮತ್ತೆ? ಡೈಲಾಗ್ ಆಡೋಕೆ ನಾ ಏನು ಇದು ಅಲ್ಲೇ ವಿಲನ್, ಏನು ವಿಲನ್ ಪಾತ್ರ ಮಾಡಿ ನನ್ನ ಒಂದು ಪದ ಆಡಂದ್ರೆ ಆಡ್ತೀನಿ ಇನ್ನ. ಹಾಂ, ಇಲ್ಲಿ ಅದನಲ್ಲ ಅಯ್ಯ ಮೈಕ್ ಕೊಡ್ಲಿ, ನಿಂದ ಕೊಡು. ಇವರು ಭಾರಿ ಬೆರ್ಕಿರ್ತಾರೆ ಮೈಕ್ ಬೇರೆ ಬರ್ಲಿ. ಕಲಾವಿದರು ಬೆಳಿಬೇಕು, ಕಲಾವಿದರು ಬೆಳೆದ್ರೆ ನಮ್ಮ ದೇಶದ ಒಂದು ಸಂಸ್ಕೃತಿ ಉಳಿತೈತಿ.